ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ರಾಜ್ಯದ ಹೆಸರಾಂತ ದಕ್ಷ ಪ್ರಾಮಾಣಿಕ ಜನಸಾಮಾನ್ಯರಿಗೆ ಸ್ಪಂದಿಸಿ ಕೆಲಸ ನಿರ್ವಹಿಸಿದಂತಹ ಉನ್ನತ ಮಟ್ಟದ ಅಧಿಕಾರಿ ಮಹಂತೇಶ್ ಬಿಳಗಿಯವರ ಆಕಸ್ಮಿಕ ರಸ್ತೆ ಅಪಘಾತದಲ್ಲಿ ಮೃತರಾದ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ನೇತಾಜಿ ಸ್ನೇಹ ಬಳಗ ಮತ್ತು ಚಳ್ಳಕೆರೆ ತಾಲೂಕು ಛಾಯಾಚಿತ್ರ ಗ್ರಾಹಕರ ಸಂಘದ ವತಿಯಿಂದ ಆಯೋಜಿಸಲಾಗಿತ್ತು. ನಗರದ ನ್ಯಾಷನಲ್ ಸ್ಟುಡಿಯೋ ಬೆಂಗಳೂರು ರಸ್ತೆಯಲ್ಲಿ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವ ಮೂಲಕ ಶ್ರದ್ಧಾಂಜಲಿ ಸಲ್ಲಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ನೇತಾಜಿ ಸ್ನೇಹ ಬಳಗದ ಅಧ್ಯಕ್ಷರಾದ ನೇತಾಜಿ ಪ್ರಸನ್ನ ಇತರರು ಇದ್ದರು.
ಒಬ್ಬ ಶ್ರೇಷ್ಠ ಅಧಿಕಾರಿಗಳಾಗಿ ಅವರು ಕಾರ್ಯನಿರ್ವಹಿಸಿದರು. ದಾವಣಗೆರೆ ಜಿಲ್ಲೆಯಲ್ಲಿ ಪ್ರತಿ ಮನೆಗೂ ಇವರು ನೆನೆಸ್ತಾರೆ. ಒಬ್ಬ ರೈತಾಪಿ ವರ್ಗ ಇರ್ಬೋದು, ಕೂಲಿ ಕಾರ್ಮಿಕ ವರ್ಗ ಇರ್ಬೋದು, ಯಾವುದೇ ಜನ ಸರ್ಕಾರದ, ಅದರಲ್ಲಿ ವಿಶೇಷವಾಗಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಸಂಬಂಧಪಟ್ಟಂತೆ ಯಾವುದೇ ವಿಚಾರ ಹೋದರೆ ಕೂರಿಸಿ ಅವರಿಗೆ ಗೌರವಿಸಿ ಕೆಲಸ ಮಾಡಿಕೊಡುವಂಥ ವ್ಯಕ್ತಿ ನಮ್ಮ ಮಹಂತೇಶ್ ಬೀಳಿಗೆ ಅವರು ಇದ್ದರು. ಅದರ ಜೊತೆಗೆ ಅವರ ಒಂದು ಕಾರ್ಯ ದಕ್ಷತೆಯನ್ನು ನೋಡಿ ಸರ್ಕಾರದವರು ಅವರಿಗೆ ಅನೇಕ ಉನ್ನತ ಹುದ್ದೆಗೆ ಸ್ಥಾನಮಾನಗಳನ್ನು ಕೊಟ್ಟರು. ಅಲ್ಲಿನೂ ಸಹ ಅವರು ಬೆಸ್ಕಾಂ ಇಲಾಖೆಯಲ್ಲಿ ಇವತ್ತು ಸರ್ಕಾರದ ಯೋಜನೆ ಏನು ನಮಗೆ ಒಂದು ಉಚಿತ ಕರೆಂಟ್ ಮಾಡಿದೆ, ಅದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಉತ್ತಮವಾದಂಥ ವ್ಯವಸ್ಥೆ ಸರ್ಕಾರದ ಮಟ್ಟದಲ್ಲಿ ಜನಸಾಮಾನ್ಯರಿಗೆ ಯಾವ ರೀತಿ ಕೊಡ್ಬೋದು ಅನ್ನೋದನ್ನ ದೊಡ್ಡ ಚಿಂತನೆಯಲ್ಲಿ ಸರ್ಕಾರಕ್ಕೆ ಅವರು ಒಂದು ಮಾರ್ಗದರ್ಶನ ಸಲಹೆಯನ್ನು ಕೊಟ್ಟರು. ಪ್ರತಿ ಸಾಮಾನ್ಯ ಜನರನ್ನ ಗುರುತಿಸುವಂಥ ಅಧಿಕಾರಿಗಳು ನಮ್ಮ ಮಹಂತೇಶ್ ಬೀಳಿಗೆ ಅವರನ್ನ ನೋಡಿ ಕಲಿಬೇಕು. ಯಾವುದೇ ಇಲಾಖೆ ಅಧಿಕಾರಿಗಳು ಇಂಥ ಮಹಂತೇಶ್ ಬೀಳಿಗೆ ಅಂತ ಒಬ್ಬ ಶ್ರೇಷ್ಠ ದೇವಮಾನವ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇವರು ಮಾಡಿರ್ತಕ್ಕಂಥ ಸೇವೆ ಜನಾನುರಾಗಿ ಸೇವೆಗಳಾಗಿ ಜನರಿಗೆ ತಲುಪಿದವೆ. ಇಂಥ ಒಬ್ಬ ಮಹಾನ್ ಪುರುಷರು ನಮ್ಮನ್ನ ನಿನ್ನೆ ಅನಿವಾರ್ಯವಾಗಿ ಒಂದು ಆಕ್ಸಿಡೆಂಟ್ ಆದಂಥ ಸಂದರ್ಭದಲ್ಲಿ ಅವರಿಗೆ ಭಗವಂತ ಇಂಥ ಶಿಕ್ಷೆ ಕೊಡಬಾರ್ದಾಗಿತ್ತು. ಇವತ್ತು ನಿಜವಾಗ್ಲೂ ಆ ದೇವ್ರ ಮೇಲೆ ಬೇಜಾರಾಗ್ತದೆ. ಅಂತ ಒಬ್ಬ ಶ್ರೇಷ್ಠ ಮಾನವೀಯ ಮೌಲ್ಯಗಳನ್ನು ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿ ನಮ್ಮನ್ನ ದೇಹ ಬಿಟ್ ಬಿಟ್ಟು ನಮ್ಮಿಂದ ದೂರ ಇದೆ. ಆದರೆ ಅವ್ರು ಮಾಡಿರ್ತಕ್ಕಂಥ ಏನ್ ಸೇವೆ ಇದೆ, ರಾಜ್ಯ ಸರ್ಕಾರದ ಅಥವಾ ದಾವಣಗೆರೆ ಭಾಗದ ಜನಸಾಮಾನ್ಯರಿಗೆ ಕೊಟ್ಟಿರ್ತಕ್ಕಂಥ ಸೇವೆ ಐತಲ್ಲ, ಅದು ದೇವರ ಮೆಚ್ಚುಗೆ ಸೇವೆ. ಇತಿಹಾಸ ಇರ್ತಕ್ಕಂಥ ಕೆಲಸ ಕಾರ್ಯಗಳನ್ನ ಮಹಾಂತೇಶ್ ಬೀಳಿಗೆ ಅವರು ಮಾಡಿದ್ದಾರೆ. ಇಡೀ ನಮ್ಮ ಚಳ್ಳಕೆರೆ ಮಹಾಜನತೆ ಪರವಾಗಿ, ನಮ್ಮ ಚಳ್ಳಕೆರೆ ತಾಲೂಕು ಛಾಯಾಚಿತ್ರಗ್ರಾಹಕರ ಸಂಘದ ಪರವಾಗಿ, ನೇತಾಜಿ ಸ್ನೇಹ ಬಳಗದ ವತಿಯಿಂದ ಅವರಿಗೆ ಕೋಟಿ ಕೋಟಿ ನಮನಗಳೊಂದಿಗೆ ಶ್ರದ್ಧಾಂಜಲಿಯನ್ನ ನಾವು ಅತ್ಯಂತ ಗೌರವಪೂರ್ವಕವಾಗಿ ಸಲ್ಲಿಸ್ತಾ ಇದ್ದೀವಿ. ನಮ್ಮೊಟ್ಟಿಗೆ ಅವರು ಸದಾ ಇದ್ದಾರೆ ಇದ್ದಾರೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಹರೇ ಕೃಷ್ಣ.